Hey guys, welcome back to new vlog guys. Last ವ್ಲಾಗಲ್ಲಿ ನೋಡಿದ್ರಿ ವ್ಲಾಗ್ ಎಲ್ಲ, ಅದರಲ್ಲಿ ನಾನು ಹೇಳಿದ್ದೆ ಬಾಯ್ಸ್ ಎಲ್ಲರೂ ಪ್ಲ್ಯಾನ್ ಮಾಡ್ತವ್ರೆ ಅಂತ. ಎಲ್ಲಿಗೆ ಅಂದರೆ ಮುಂದೆ ಹೇಳ್ತೀನಿ ಗೈಸ್. ಅದರಲ್ಲೂ ಬೈಕ್ ರೈಡಿಂಗಿಗೆ ಪ್ಲ್ಯಾನ್ ಮಾಡ್ತಿದ್ರು, ಬಟ್ ಈಗ ಬೈಕ್ ರೈಡಿಂಗ್ ಈಗ ಕ್ಯಾನ್ಸಲ್ ಆಗೈತೆ, ನಮ್ಮ ಮನೇಲೂ ಬಿಡಲಿಲ್ಲ. ಈಗ ಡೈರೆಕ್ಟ್ ಈಗ ರಾಘು ಮನೆಗೇನೆ ಹೋಗೋದೀಗ.
ಹ್ಮ್
ಅಲ್ಲಿ ಅಲ್ಲಿ ಅಲ್ಲಿಗೆ ಹೋಗೋಣ ಬಾ.
ಹ್ಮ್
ತಿಂಡಿ ಮಾಡ್ದಾ?
ಹ್ಮ್ ಆಯ್ತು.
ಆಯ್ತಾ, ಬಾ ಹಂಗ. ನಾನು ತಿಂಡಿ ಮಾಡಿಲ್ಲ, ತಿಂಡಿ ಮಾಡ್ಬಿಟ್ಟು ಹಂಗೆ ಹೋಗೋಣ. ಗೈಸ್, ನಮ್ ಶರತ್ ನೋಡಿ ಗೈಸ್, ಶೂಸ್ ಹೊಸ ತಗೊಂಡವನೆ, ಕಾಲೇಜ್ಗಂತೂ ಹಾಕೊಂಡ್ ಬಂದಿಲ್ಲ. ಇವಾಗ ಹೋಗ್ತಿರೋ ಟ್ರಿಪ್ಪಿಗೆ ಹಾಕ ಬರ್ತವನೆ. ಅಷ್ಟೆಲ್ಲ ಕೆಸರು ಇರುತ್ತೆ, ಇವಾಗ ಹಾಕ ಬರ್ತಾನ ಬುದ್ಧು ಅಂತ.
ರೀಸನ್ ಏನು ಅಂದ್ರೆ ಹೋಯ್ತಿರೋ ಜಾಗಕ್ಕೆ ಅಲ್ಲಿ ಇವನು ಇವ್ರ ಹುಡುಗಿ ಮೀಟ್ ಆಯ್ತಾನ ಇವಾಗ.
ಇವಾಗ ಯಾರ್ ಡ್ರೈವರ್? ಚಿರುನಾ? ಇಲ್ಲ, ನಾನ್ ಮುಂದೆ ಕುತ್ಕೋತೀನಿ ಗುರು. ಚಿರು, ನೀನು ಶೂಸ್ ಹಾಕಿದ್ಯಲ್ಲವ?
ಡ್ಯಾಶ್ ಬೋರ್ಡ್ ನೋಡಿ,
ಹಾ,
ಹ್ಞೂ, ಅಲ್ಲಿ ಜಾರುತ್ತೆ ಕ್ರಾಕ್ಸ್ ಎಲ್ಲ, ನೀನು ಶೂಸ್ ಹಾಕೋಬೇಕು ತಾನೆ.
ಹೇಳ್ಬೇಕು ತಾನೆ.
ಕಾರಿಂದ ಇದ್ರೊಳಕ್ ಹಾಕು ಡ್ಯಾಶ್ ಬೋರ್ಡ್.
ಗೈಸ್, ನಾನು ತಿಂಡಿ ಬೇರೆ ಮಾಡಿರ್ಲಿಲ್ಲ, ಹೊಟ್ಟೆ ಬೇರೆ ಹಸು ಆಗ್ತೈತೆ. ಬನ್ನಿ ಇವಾಗ ಹೋಗಿ ತಿಂಡಿ ಮಾಡ್ಬಿಟ್ಟು ಬರೋಣ. ಏಯ್, ಲವ ಇದ್ದಂಗೆ ಅವನೆಲ್ಲ ಅವನು. ಅಂಕಲ್, ಒಂದ್ ಪ್ಲೇಟ್ ಬೆಣ್ಣೆ ಖಾಲಿ ಹಾಕಿ.
ಇಲ್ಲೇನಾ?
ಹಾ, ಇಲ್ಲೇ ಕೊಡಿ.
ಇನ್ನೊಂದು ಪ್ಲೇಟ್ ಬೆಣ್ಣೆಕಾಲಿ.
ಮತ್ತೆ ಅಂಕಲ್, ನಿಮ್ದು ತಿಂಡಿ?
ತಿಂಡಿ ಆಯ್ತು ನಮ್ಮ.
ಗೈಸ್, ಟಿಫನ್ ಆಯ್ತು ಗೈಸ್. ಮತ್ತೆ ನಮ್ಮ ಟ್ರಿಪ್ ಈಗ ಶುರು ಆಗೈತೆ ಗೈಸ್. ನಯಾರ ಪೆಟ್ರೋಲ್ ಅದು ಆಫ್ ಮಾಡ್ಲಿಲ್ಲ ನಿಮಿಷ. ನಮ್ ಲವ ಸಾಂಗ್ ಆಗ್ತಾನ ಗುರು, ಅದೇನ್ ಅರ್ಥನೇ ಆಗಲ್ಲ ಅಂತ ಸಾಂಗ್ ಆಗ್ತಾನೆ. ಇವಾಗ ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರಕ್ಕೆ ಈಗ ಬಂದಿದೀವಿ, ಫ್ಯೂಲ್ ಹಾಕಿಸ್ಕೊಂಡು ನಮ್ಮ ಜರ್ನಿ ಚಿಕ್ಕಮಂಗ್ಳೂರ್ ಕಡೆಗೆ ಗಾಯ್ಸ್. ಚಿಕ್ಕಮಂಗ್ಳೂರಲ್ಲಿ ಎಲ್ಲ ಎಲ್ಲಿ ಅಂದ್ರೆ ಇದು ಮುಳ್ಳಿಯನ್ಗಿರಿ, ಮುಳ್ಳಿಯನ್ಗಿರಿ ಬೆಟ್ಟ. ಇಲ್ಲ ತಗ ತಗ ಅಲ್ಲಿ.
ಬಿಡಾಂಟಿ ಬಿಡಾಂಟಿ.
ಇದು ಎಣ್ಣೆ ಹಾಕುವ ಗಂಗವ್ವ ಬರ್ತಾವಿನ್ನೆ. ಹಿಂದೆ ನೀರ್ ಕೊಡ್ಲಾ ಶರತ?
ಇಲ್ಲ ಕಣ. ನಾವ್ ಏನಾರು ತಿನ್ನಕ್ ತಗೋಬೇಕಿತ್ತು, ನಾವು ತಗೊಂಡ್ರೆ ಹತ್ರ.
ಗೈಸ್, ಆಕ್ಚುಲಿ ನಾವು ಐದ್ ಜನ ಬಾಯ್ಸು ಇಲ್ಲಿ ನಮ್ಮ ಆಲ್ಟೋದ್ರಲ್ಲಿ ಇದೀವಿ. ಇನ್ನ ಐದ್ ಜನನೋ ಒಂದು ಆರು ಜನನೋ ಇನ್ನೊಂದು ಕಾರಲ್ಲಿ ಬರ್ತವ್ರೆ. ಈಗ ಅವ್ರಿಗೂ ವೆಯ್ಟ್ ಮಾಡೋಣ ಅಂದ್ಬಿಟ್ಟು ಈಗ ನಾವು ಇಲ್ಲಿ ಒಂದು ಸ್ಟಾಪ್ ಹಾಕೊಂಡಿದೀವಿ. ಎಲ್ಲಿ ಅಂದ್ರೆ ಬೇಲೂರು, ಇದು ಯಗಚಿ ಡ್ಯಾಮು ಏನೋ ಡ್ಯಾಮ್ ಏನೋ ಡ್ಯಾಮ್ಗೆ ಹೋಗಿ ಎಲ್ಲ ಓಪನ್ ಆಗೈತೆ ಈಗ.
ಉಯ್ಯಕ್ ಅರ್ಜೆಂಟ್ ಆಯ್ತು ಕಣ್ಲ.
ಆಗ ಇದನ್ನ ನ್ಯೂಸಲ್ಲಿ ನೋಡಿದ್ ನಾನು.
ಏನೋ ಡ್ಯಾಮ್ ಓಪನ್ ಆಗೈತೆ ಅಂತ ನಮ್ಮ ಚಿರು ಹೇಳ್ತಿದ್ದ. ಸೊ ನೋಡೋಣ ಬನ್ನಿ ಗೈಸ್, ಅವ್ರು ಬಂದಾದ್ಮೇಲೆ ಮತ್ತೆ ನಮ್ಮ ಜರ್ನಿನ ಶುರು ಮಾಡೋಣ. ಡೈರೆಕ್ಟ್ ಎಲ್ಲೂ ಸ್ಟಾಪ್ ಮಾಡೋದು ಬೇಡ, ಡೈರೆಕ್ಟ್ ಹೋಗೋಣ ಅಲ್ಲಿಗೆನೆ, ಮುಳ್ಳಯ್ಯನಗಿರಿ.
ಪೋಸ್ ಪೋಸ್ ನೋಡಿ ಗೈಸ್, ನಮ್ ಶರತ್ ಕ್ಯಾಂಡಿಡ್ ಪಿಕ್. ನಗಾಡ ಸ್ವಲ್ಪ. ಹ್ಞೂ ನೋಡಲಿ, ಮಕ್ಕ ವರ್ಷದ ನಗಾಡೋ.
ಫೋಟೋಗ್ರಾಫರ್ ಮಾಡ್ಕೊಂಬಿಡೋ
ಮುಸ್ತಫಾ ಟ್ಯೂನನ್. ಗೈಸ್, ಈಗ ಇನ್ನೊಂದ್ ಗ್ಯಾಂಗ್ ಬಂದ್ರು, ಇದು ಡಿಸೈರ್ ಕಾರಲ್ಲಿ. ಅಬ್ದುಲ್, ಜನ್ಮದಿನ್ ಕಾ ಮುಬಾರಕ್. ನಮ್ಮ ಅಬ್ದುಲ್ದು ಬರ್ತಡೆ.
Habibi Habibi to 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 petrol bunk.
Happy birthday Abdul, second time birthday ಮಾಡ್ಕೊತಾ ಇದೀಯಾ? ಈ ನನ್ ಮಗನಿಂದಾನೇ ಆಗಿದೆ ಅವತ್ತು.
So putting petrol to car, then boom boom.
ಕಡ್ಡಿ ಪೆಟ್ಟಿ Match box.
ಇವನು ನಿನ್ನೆಯಿಂದ ಯಾಕೋ ಸ್ವಲ್ಪ ಗೇಡ್ರಂಗ್ ಆಡ್ತಾವನೆ, ಏನಾಗಿದೆ ಅಂತ ಗೊತ್ತಿಲ್ಲ.
ಬಾ ಬೇಗ.
ಸುಮ್ ಸುಮ್ ಲವ್ you ಹೇಳ್ತಾನೆ, ಸುಮ್ ಸುಮ್ನೆ ಸಾರಿ ಅಂತಾನೆ, ಸುಮ್ ಸುಮ್ನೆ ಏಟಿ ಅಂತಾನೆ, ಏನ್ ಆಗಿದೆ ಅಂತ ಗೊತ್ತಾಯ್ತಿಲ್ಲಪ್ಪ. ನೋಡೋ ನಿಂಗೆ ಈ ತರ ಎಲ್ಲೋ ಸಿಗುತ್ತೆ ಈ ತರ ಕೇಕ್ ಕಟ್ ಮಾಡ್ಸೋದು ನಾವು.
Low Riya ಅಂತ ಹಾಕ್ಸದಲ್ವಾ ಸುಮ್ನೆ.
ರಿಯಾ
ಲೋ ಅಬ್ದುಲ್, ಕೈ ಹಿಡ್ಕೋಬೇಕಲ್ಲ ಏನಲ್ಲ, ಸಿಗರೇಟ್ ಸೇತಿ ಇದೆಲ್ಲ ಗೊತ್ತಿಲ್ಲ ಅಂದ್ರೆ ನೋಡು, ಇವನ್ ಇವನ್ ಹೆಂಗ್ ಹಿಡಿತಾನೆ.
ಹಾ
ಅವನ್ ಅಭ್ಯಾಸ
ಕೈ ಹೋಗ್ಬೇಕಲ್ಲ ಈಗ.
ಹಾ ಬಿಟ್ಕೊ. Happy birthday to you.
ಇನ್ನ ಬತ್ತಾಯ್ತಾ?
ಬದೇ ಬದೇ ನೋಡಿಲ್ಲ ನೋಡಿಲ್ಲ
ಐ ಸುಮ್ನಿರಲ್ಲೇ.
ಎಷ್ಟ್ ಜನ ಇರೋದು?
ಗೈಸ್, ಇನ್ನ ಮುಳ್ಳನ್ಗಿರಿಗೆ ಅಪ್ಪಪ್ಪ ಅಂದ್ರೆ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಇರ್ಬೋದು ಗುರು. ಈಗ ಮ್ಯಾಪ್ ನಮ್ಮ ಲವ ಹಾಕೊಂಡವನೇ ಕ್ಲೀನ್ ಆಗಿ ಹೇಳ್ತಾನೆ ಇಲ್ವೋ ಗೊತ್ತಿಲ್ಲ ನೋಡಿ.
ಜಾಬಾಗೈತೆ ಫೋನ್.
ವೆದರ್ ಮಾತ್ರ ಸೈಕ್ ಐತೆ, ಡ್ರಿಸ್ಲಿಂಗ್ ಇಷ್ಟೇ ಮುಗೀತ್
ಇರೋದ್ ಹೇಳ್ರ.
ನೋಡೀಗ
ಗೈಸ್. ಹೇಳಿದ್ ಮನುಷ್ಯನಲ್ಲ ಗೈಸ್. ಒಂದೊಂದ್ ಚಿಪ್ಸ್ ತಿನ್ಕೊಂಡು ನಮ್ಮ ಜರ್ನಿನ ಮಾಡ್ತಾ ಇದೀವಿ. ಓ ಇದೆಲ್ಲ ಬರೀ ನಾಲ್ಕೇ ನಾಲ್ಕು ಪೀಸ್ ಐತೆ ಕಾಳವ ಅಲ್ವಲ್ಲ ಚಿರು? ಬೈಕಲ್ಲಿ ಇನ್ನ ಒಳ್ಳೆ ಮಜಾ ಇರೋದು ಗೈಸ್. ಇಲ್ಲಿಂದ ವ್ಯೂ ಮಾತ್ರ ಕ್ರೇಜಿ ಅನ್ಕೊಳ್ಳಿ ನೋಡಿ ಇಲ್ಲಿ. Guys, last time last year ಅನ್ಸುತ್ತೆ ಮುಳ್ಳನ್ಗಿರಿಗೆ. ಏನಿದು ಜಾಕೆಟ್ ಜಾಕೆಟ್ ಮಾಡ್ತಾರ.
ಬರ್ತಾರೆ ಬಾರು ಊಟ ಐತಲ್ಲ. ಎಷ್ಟಣ್ಣ?
ಎಷ್ಟಣ್ಣ? ಎಷ್ಟು? ನೂರೈವತ್ತು ತಗೊಂಡಾಗೈತ್ ಬಿಡು
ನೂರು ರೂಪಾಯಿ ಕೊಡ್ತೀರಾ?
ಹಿಂದ್ಗಡೆ ಓದ್ತಾವ್ರೆ.
ಗೈಸ್. ಇಲ್ಲ ಬರ್ತಿರ್ಬೇಕಿದ್ರೆ ಹಂಗೆ ತಗೊಂಡು ಎಷ್ಟು ಎಷ್ಟು ನಾಗು ನೂರು ರೂಪಾಯಿ ನೂರು ರೂಪಾಯಿ ಕೊಟ್ಬಿಟ್ಟು ಇದು ರೈನ್ ಕವರ್ ತಗೊಂಡು ಇವ್ರು ಇಲ್ಲಿ ನೂರೈವತ್ತು ಮಾರ್ತವ್ರೆ. ಇರ್ಲಿ ಬಿಡಿ, ಏನ್ ಮಾಡಂಗಿಲ್ಲ, ಬಿಸ್ನೆಸ್ ಆಯ್ತಾ. ಲಾಸ್ಟ್ ಟೈಮ್ ಬರ್ತಿರ್ಬೇಕಿದ್ರೆ ರೋಡ್ ಮಿಸ್ ಮಾಡ್ಕೊಂಡಿದ್ವಿ ಮುಳ್ಳನ್ಗಿರಿಗೆ. ಯಾವ್ದೋ ಬೇರೆ ಯಾವ್ದಾದ್ರು ಜೆಡ್ ಪಾಯಿಂಟ್ ಜೆಡ್ ಪಾಯಿಂಟಿಗೆ ಹೋಗಿದ್ವು. ಇವಾಗ ಕರೆಕ್ಟ್ ಆಗಿ ಬರ್ತಿದೀವಿ, ಇವಾಗ ಕ್ಲೀನ್ ಆಗಿ ನೋಡ್ಕೊಂಡ್ ಬಂದಿದೀವಿ.
ಮಗ ಬಡಿವಿ.
ಗೈಸ್ ಆಕ್ಚುಲಿ ಇಲ್ಲಿಗೆ ಬೈಕಲ್ಲಿ ಬರೋಣ ಅಂತ ಪ್ಲಾನ್ ಇದ್ದಿದ್ದು, ಆದ್ರೆ ನಮ್ಮ ಮನೇಲಿ ಬಿಡ್ಲಿಲ್ಲ ಗುರು. ನಮ್ಮಮ್ಮ ಬೈದ್ರು, ಮೊನ್ನೆ ಇನ್ನೂ ಬೈಕಲ್ಲಿ ಹೋಗಿದ್ಯಾ, ಮತ್ತೆ ಏನಕ್ಕೆ ಬೈಕಲ್ಲೇ ಹೋಗ್ತೀಯಾ ಅಂತ. ಅರೆ ನಿಜ ಬೈಕಲ್ಲಿ ಬಂದಿದ್ದಿದ್ರೆ ಮಾತ್ರ ಇನ್ನೂ ಒಳ್ಳೆ ಫೀಲ್ ಇರೋದು ಮಾತ್ರ. ನೋಡಿ ಇಲ್ಲಿ ಇಲ್ಲೆಲ್ಲ ವಿಡಿಯೋದಲ್ಲಿ ಏನಷ್ಟು ಕಾಣಿಸ್ತಿಲ್ಲ ಅನ್ಸುತ್ತೆ, ಬಟ್ ರಿಯಲಿ ಇಲ್ಲೆಲ್ಲ ಬಂದಾಗ ರಿಯಲಿ ನೋಡಿದಾಗ ಕ್ರೇಜಿ. ಮತ್ತೆ ಇಲ್ಲಿ ಸ್ವಲ್ಪ ಹೊತ್ತು ಸೈಡಿಗೆ ಹಾಕೊಳ್ಳೋಣ ಅಂತ ಅನ್ಸ್ತು, ಬಟ್ ಆಗಲ್ಲ.
ತಡಪ್ಪ ಹಾಕ್ತೀನಿ ಹಾಕ್ತಿಮ್ಮ.
ಹ್ಞೂ ಹಾಕ್ತಿ ಅಲ್ಲಿ, ಹಾಕ್ ಹಾಕಿಲ್ಲ. ರೋಡ್ ಬೇರೆ ಸಣ್ಣ ಅಲ್ವಾ. ಲೋ ಇಲ್ಲಿ ಯಾರು ಫೋಟೋ ಗೀಟೋ ಅಂತ ರಾಘು ಇವಾಗ ಹೇಳಿದ್ದೀನಿ, ಫೋಟೋ ಮೇಲೇನೆ ಮಾಡೋಣ ಅಲ್ವಾ. ಈ ರೆಡ್ ಕಲರ್ ಕಾರು ಹೆಂಗ್ ಕಾಣ್ತೈತೆ ನೋಡು ಗೈಸ್. ನಮ್ ಶರತ್ ಆಂಟಿ ಲವರು, ಅವಾಗ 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 ಆಂಟಿ ಆಂಟಿ ಅಂತಿರ್ತಾನಪ್ಪ. ಚಕ್ರಮಾಂಟಿ
ಈ ಗಾಳಿ
ಸುಮ್ನಿರೋ. ಹುಡುಕಾಟ ಕೊಳಿ ಗ್ರೀನೇ ನಂಗೆ. ಗೈಸ್ ಬನ್ನಿ ಗೈಸ್, ಈಗ ಇದಾಕಳಣ ಈಗ. ನೈಟಿ ನೈಟಿ
ತಲೆ
ಬಿಟ್ಟಾಕ ಬಿಟ್ಟಾಕ ಏಯ್ ಸಿಗಾಮಣ್ಕೊಂಡು ಆ ಕಡೆ ನೋಡೆ ತಲೆ.
ತಲೆ ಎಲ್ಲ ಜೋಬೆ ಇಲ್ವಲ್ಲ.
ಓ ಮನವೇ ನೈಟಿ ಇದನ್ನ ಲೂಸ್ ಒಂದ್ ಜೋಬ್ ಇರ್ಬೇಕಿತ್ತಲ್ಲ.
ಗೈಸ್ ಅಂತೂ ಮುಳ್ಳಯ್ಯನಗಿರಿಗೆ ಈಗ ಬಂದಿದೀವಿ. ಕಾರನ್ನೀಗ ಇಲ್ಲ ಇಲ್ಲಿ ನಿಲ್ಸಿದೀವಿ, ಬರ್ತಾರ ಬಾ ಅವ್ರು ಇನ್ನ ಕೆಳಗಡೆ ಬರ್ತಾವ್ರೆ. ಆಯ್ತಾ? ಈಗ ಇದು ಅದೇ ಇದನ್ನೇ ತಗೊಂಡಿದ್ದು ನೂರು ರೂಪಾಯಿ ಕೊಟ್ಟು. ನಾನು ರಾಘು ಒಂದ್ ಕಲರು, ಚಿರಂಜೀವಿ ಶರತ್ ಒಂದ್ ಕಲರು, ನಮ್ ಲವ ಒಂದ್ ಸಪ್ರೇಟ್. ನೋಡ್ಲಾ, ಚಿರಮ ಶರತ್ ರೂಮಲ್ಲಿ ಒಟ್ಟಿಗೆ ಮಲ್ಕೊಂತಾರೆ. ಅದ್ ಅದಕ್ಕೆ ನೋಡ ಕಲರ್ ಕಲರ್ ಸೇಮ್.
ಇಲ್ಲಿ ಹೋಗದ್ ನಡಿ.
ಬಾರ್ಲಾ ಚಡ್ಡಿ ಬ್ರದರ್ಸ್. ಗೈಸ್ ಇಲ್ಲೆಲ್ಲ ನಮ್ ಸುತ್ತ ಹೆಂಗೈತೆ ಅಂದ್ರೆ ಹಿಂಗೆ ಹಿಂಗ್ ಸ್ಲೋಪ್ ತರ ಹಿಂಗ್ ಬೆಟ್ಟ ಐತೆ. ಅಲ್ಲೋ ಹೋಗೋಣ ಹಿಂಗೆ ಚಿರು ಲವ್ ಬಾರ್ ಹಿಂಗೆ ಹೋಗೋಣ ಫಸ್ಟು. ಇಲ್ಲ ಎತ್ತದ ಗೈಸ್ ಅಲ್ಲಿ ಏನಂದ್ರೆ ಏನೋ ಕಾಣಿಸಿಲ್ಲ. ಸೇಮ್ ಈಗ ನಿಮ್ಗೆ ಹೆಂಗ್ ವಿಡಿಯೋದಲ್ಲಿ ಕಾಣಿಸ್ತೈತೆ ಸೇಮ್ ನಮ್ಗೆ ಇವಾಗ ಹಂಗೆ ಕಾಣಿಸ್ತಿರೋದು. ಆಕ್ಚುಲಿ ಸ್ವಲ್ಪ ಫಾಗ್ ಕಡಿಮೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಏನಕ್ಕಂದ್ರೆ ಸರೌಂಡಿಂಗ್ಸ್ ಎಲ್ಲ ಇನ್ನೂ ಕ್ಲೀನಾಗಿ ಚೆನ್ನಾಗಿ ಕಾಣೋದ. ಇಲ್ಲ ಅಲ್ವಲ್ಲ ನೀರ ಕುರಂಜಿ ಬೆಳೆಯೋದು ಅದೇ ಹನ್ನೆರಡು ವರ್ಷಕ್ಕೊಂದು ಹೂವು ಬರುತ್ತಲ್ಲ, ಬ್ಲೂ ಪರ್ಪಲ್ಲು ನೀರ ನೀರ ಕುರಂಜಿ ಅಂತ. ಈಗ ಲಾಸ್ಟ್ ಎರಡು ವರ್ಷದಿಂದ ಮುಂಚೆ ಬಿಟ್ಟಿತ್ತು, ಇನ್ ಮತ್ತೆ ಹತ್ತು ವರ್ಷ ಕಾಯ್ಬೇಕೀಗ ಅದು ನೋಡ್ಬೇಕು ಅಂದ್ರೆ. ಇಲ್ಲೆಲ್ಲ ಫುಲ್ ಇರುತ್ತಂದ್ ಗುರು, ನಾನು ನೋಡಿಲ್ಲ. ಆಹಾ ಇವಾಗ ಕಾಣಿಸ್ತೈತೆ ನೋಡ್ರಿ ಇಲ್ಲಿ ಇಲ್ಲಿ.
ಟಾಪಿಗೆ ರೀಚ್ ಆಗಕ್ಕೆ ಈಗ ನೆಟ್ಕೊಂಡು ಹೋಗ್ತಾನೆ ಇದೀವಿ ಹೋಗ್ತಾನೆ ಇದೀವಿ. ಇನ್ನ ಟಾಪ್ ಸಿಕ್ಕಿಲ್ಲ. ಇನ್ನು ಎಷ್ಟು ಎಷ್ಟು ಕಿಲೋಮೀಟರ್ ಐತೋ ಗೊತ್ತಿಲ್ಲ.
ಕಾಡು ಕಾಡು ಹೋಗ್ತೈತೆ.
ಸೇಮ್ ಇದ್ರೊಳಗೆ ಘಾಟ್ ಸೆಕ್ಷನ್ಗೆ ಹೋಗ್ತಿದ್ವಿ ಇರ್ತೀವಲ್ಲ ಧರ್ಮಸ್ಥಳಕ್ಕೆ, ಶಿರ್ಡಿ ಘಾಟು ಸೇಮ್ ಹಂಗೈತಿ ಇದು ರೋಡು. ನೋಡಿ ಇಲ್ಲಿ
ಹೆಂಗೆ ಅಂತಂದ್ರೆ ಇಲ್ಲಿ ಬೈಕರ್ಸು ಕಾರ್ಸ್ ಯಾರು ಬಿಡಲ್ಲ.
ಯಾರು ಬಿಡ್ತಿಲ್ಲ ಇಲ್ಲಿ. ಸಪ್ರೇಟ್ ಈಗ ಅವರೇ ಲೋಕಲ್ ಅವರು ಟ್ಯಾಕ್ಸಿ ಏನೋ ಇರ್ತಾರೆ, ಜೀಪು, ಟಾಟಾ ಸುಮಾ ಅಂತವ್ರಿಗೆ ಮಾತ್ರ ಬಿಡ್ತವ್ರೆ. ಅಂದ್ರೆ ದುಡ್ಡು ಕೊಟ್ಟು ನಾವು ತಲುಪಂಗೆ ಟಾಪಿಗೆ ಆ ತರ ಮಾಡ್ಕೊಂಡವ್ರೆ. ಮುಂಚೆಲೆಲ್ಲ ಬಿಡ್ತಿದ್ರು ನಮ್ಮ ವೆಹಿಕಲ್ಸ್ ಎಲ್ಲ, ಓನ್ ವೆಹಿಕಲ್ಸ್ ಎಲ್ಲ. ಅಮ್ಮನ ಪಾತಿ ಅಪಾತಿ ಕೇಕೆ
ಅಲ್ಲಿ ಯಾರೋ ಕಿರ್ಚ್ಕೊತಾರೆ
ಕೂಗ್ತಾರಲ್ಲೋ. ಗೈಸ್ ಸುತ್ತ ನೋಡಿ ಫುಲ್ಲು ಮೋಡ ಕವರ್ ಆಗೈತೆ.
ಎರಡು ಕಾಲು ಹಿಂಗ್ ನೆಗೆದು ಬಿಟ್ಟು ಹಿಂಗ್ ಟಚ್ ಮಾಡ್ತಾರಲ್ಲ ಮಳೆ.
ಹಾ ಗೈಸ್ ನಿಮ್ಗೊಂದು ಸರ್ಪ್ರೈಸು, ಅದರಲ್ಲೂ ಈ ಡಿ ಬಾಸ್ ಅಭಿಮಾನಿಗಂತೂ ಇನ್ನೂ ಸರ್ಪ್ರೈಸು. ಎಲ್ಲೆಲ್ಲೂ ಡಿ ಬಾಸ್ ನೋಡಿ ಇಲ್ಲಿ, ಇಲ್ಲೂ ಡಿ ಬಾಸ್. ಗೈಸ್ ನೀರ್ ಬೇಕಾ ನೋಡ್ರಿ ಇಲ್ಲಿ ಇಲ್ಲಿ.
ಇಲ್ಲಿ ನೀರು ಶುದ್ಧವಾದ ನೀರು.
ಬಾಬಾ ಬುಡನ್ಗಿರಿ ನೀರು
ಯಾಕೆ ಬಾಬಾ ಬಿಡ್ತಾರ ನೀರಾ? ಹಾ
ಅಲ್ಲಿ ಫುಲ್ ಮೇಲಿಂದ ಎಲ್ಲ ಹರ್ಕ ಬರುತ್ತಲ್ಲ, ಆ ನೀರಲ್ಲಿ ಗಿಡ ಮೂಲಿಕೆ ಅಂಶ ಇರುತ್ತೆ ಅಂತ ಅಂತಾರೆ.
ಹಾ ಓ ಹಂಗೆ ಹೇಳ್ದ. ಗೈಸ್ ಮುಂದೆ ಸ್ವಲ್ಪ ಜನ ಹುಡುಗರು ಬರ್ತಾರೆ, ಅದು ಹೆಲ್ಮೆಟ್ ಇಟ್ಕೊಂಡು ಬರ್ತಾರೆ ಅಂದ್ರೆ ಪಕ್ಕ ಅವರು ರೈಡರ್ಸ್ ಅಂತ. ಅವ್ರಿಗೆ ಕೇಳವಾ. ಬ್ರದರ್ ಇನ್ನ ಎಷ್ಟು ಕಿಲೋಮೀಟರ್ ಇದೆ ಮೇಲೆ? ಇನ್ನ ಒಂದಾ? ಹೌದಾ? ಯಾವೂರು? ಯಾದಗಿರಿ. ಹಾಸನ. ಗಾಯ್ಸ್ ಅಂತ ಮಳೆ ಬಂತು ಗಾಯ್ಸ್. ಇವಾಗ ಇದು ಎಲ್ರಿಗ ರೈನ್ ಕವರ್ ಈಗ ಹಾಕೊಂಡಿದೀವಿ. ಅರೆ ನನ್ ಮಗಂದು ಹೆವಿ ಮಳೆ ಬರ್ತೈತೆ. ಆದ್ರೆ ಏನಂದ್ರೆ ಪ್ಯಾಂಟ್ ಎಲ್ಲ ಒದ್ದೆ ಆಗ್ತೈತೆ. ಅದಕ್ಕೆ ನಮ್ ಲವ ನೋಡಿಲ್ಲಿ ಪ್ಯಾಂಟ್ ಹೆಂಗ್ ಎತ್ಕೊಂಡವನೆ.
ಎಲ್ಲದು
ಜಾಕಿಂಗ್ ಮಾಡ್ತಾ
ಅಣ್ಣ ಇಷ್ಟಣ್ಣ ಲಾಸ್ಟ್ ಇದು
ಮೇಲೆ ಹತ್ಬೇಕು ಐನೂರು ಮೀಟರ್,
ಐನೂರು ಮೀಟರ್ ಅಷ್ಟೇ ಲಾಸ್ಟು.
ಐನೂರು ಮೆಟ್ಲು
ಮೆಟ್ಲು ಐನೂರು ಮೆಟ್ಲು. ಹಾ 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 ಐನೂರು ಮೆಟ್ಲು. ಚಿಕ್ಕ ಚಿಕ್ಕ ಒಂದ್ ಕಣ ಇಷ್ಟೇ ಅಂತೆ ಅಷ್ಟೇ.
ದೇವಸ್ಥಾನ ಇದೆ ಮೇಲೆ. ಇವು ಈಗ ಕಾಣಲ್ಲ ನಿಂಗೆ ಫಾಗು.
ಅದೇ ಫಾಗು.
ಇಬ್ರು ಹೆಂಗ್ ಕೂತಾರ ನೋಡಿ ಇಲ್ಲಿ. ಲಿಟ್ರಲಿ ಹೇಳ್ತೀನಿ, ಬರ್ತಿರ್ಬೇಕಿದ್ರೆ ಎಂತ ಎಕ್ಸ್ಪೀರಿಯನ್ಸ್ ಅಂದ್ರೆ ಗುರು, ನನ್ನ ಲೈಫಲ್ಲಿ ಇಷ್ಟು ಗಾಳಿನ ನೋಡೇ ಇರ್ಲಿಲ್ಲ. ಬರ್ತಿರ್ಬೇಕಿದ್ರೆ ನನ್ನನ್ನೇ ತಳ್ತೈತೆ, ಹತ್ತಕ್ ಆಗ್ತಿಲ್ಲ, ಕ್ಲೀನಾಗಿ ಉಸಿರಾಡಕ್ ಆಗ್ತಿಲ್ಲ, ಕಿವಿ ಬ್ಲಾಕು, ಕಿವಿ ಎಲ್ಲ ಇವಾಗ ಸ್ವಲ್ಪ ಸ್ವಲ್ಪ ನೋವ್ತೈತೆ. ಸಕ್ಕತ್ತಾಗಿತ್ತು ಗುರು. ಇದೆ ಮುಳ್ಳಯ್ಯನಗಿರಿನ ಫೈನಲ್ ಡೆಸ್ಟಿನೇಷನ್ ಅನ್ಕೊಳ್ಳಿ, ಇದೆ ಟೆಂಪಲ್. ಗೈಸ್, ಸ್ಲಿಪ್ಪರ್ ಎಲ್ಲ ಬಿಚ್ಬಿಟ್ಟು ಇಲ್ಲಿ ಒಳಗಡೆ ದೇವಸ್ಥಾನ ಕಡೆಗೆ ಬಂದಿದೀವಿ ಗೈಸ್. ಇದೆ ಎಂಟ್ರೆನ್ಸ್, ಈಗ ಒಳಗಡೆ ಏನೂ ಹೋಗಲ್ಲ. ಬೆಳಿಗ್ಗೆ ಮೊಟ್ಟೆ ಏನೋ ತಿಂದಿದ್ದೆ ಹಾಕೋ.
ಒಳಗಡೆ ಛಾಯಾಗ್ರಹಣ ನಿಷೇಧಿಸಲಾಗಿದೆ.
ಇಲ್ಲಿ ಹೊರಗಡೆ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಎಷ್ಟು ಚೆನ್ನಾಗೈತೆ,
ಏನು ಕಾಣ್ತಾನೆ ಇಲ್ಲ ಗುರು. ಓ ಹೋಗೋಣ. ಇಲ್ಲಿ ಬರೀ ಕಾಲಲ್ಲಿ ನಡ್ಕೊಂಡ್ ಬಂದಿರೋದಕ್ಕೆ ಎಷ್ಟು ಕೋಲ್ಡ್ ಆಗ್ತೈತೆ ಅಂದ್ರೆ ಕಾಲು ಹೆವಿ ಕೋಲ್ಡ್ ಆಗ್ತೈತೆ ಗುರು. ಗೈಸ್, ಅಂತೂ ಎಲ್ಲ ಫೈನಲ್ ಆಗಿ ಮೇಲೆ ಹತ್ತಿ ಕಷ್ಟಪಟ್ಟು ಅಲ್ಲಿ ದೇವಸ್ಥಾನವರೆಗೂ ಗಾಳಿ ಅಷ್ಟೆಲ್ಲ ಫೀಲ್ ಮಾಡ್ಕೊಂಡು ಫಸ್ಟ್ ಟೈಮ್ ಅಪ್ಪ ನಾನಂತೂ ಅಷ್ಟೊಂದ್ ಗಾಳಿಲಿ ಕಿವಿಯೆಲ್ಲಾನು ನೋವು ಬಂತು, ಒಂಥರ ಸ್ವಲ್ಪ ಹಿಂಸೆ ಆಯ್ತು, ಬಟ್ ಆದ್ರೂ ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿತ್ತು. ಹೊಟ್ಟೆ ಬೇರೆ ಹಸಿತೈತೆ, ಏನು ತಿಂದಿಲ್ಲ. ಇಲ್ಲಿ ತಿನ್ನೋಣ ಅಂದ್ರೆ ಡಬಲ್ ರೇಟ್ ಇಲ್ಲಿ. ಹೆಂಗ್ರಪ್ಪ ಇತ್ತು ಎಕ್ಸ್ಪೀರಿಯನ್ಸ್?
ಕ್ರೇಜಿ ಅಂದ್ರು.
ಚೆನ್ನಾಗಿತ್ತು.
ಯಾವತ್ತೂ ಇಷ್ಟು ಗಾಳಿ ಇರ್ಲಿಲ್ಲ ಕಣಪ್ಪ ಬಂದಾಗ, ಹೆವಿ ಗಾಳಿ.
ಚಿರು ಸೂಪರ್. ಹಾ ಹ್ಞೂ ಕಣೋ, ನಾನು ಫಸ್ಟ್ ಟೈಮ್ ಗುರು ಇಷ್ಟೊಂದು ಗಾಳಿ ಇದ್ ಮಾಡಿದ್ದು. ನಜ್ಜಿ ನನ್ನನ್ನೇ ಹೆಂಗ್ ತಳ್ತೈತೆ ಅಂದ್ರೆ
ರಾಗು ಆರೋಯ್ತ ಹಿಡ್ಕೊ ಬಂದಿದ್ದೀವಿ.
ಗೈಸ್, ಹಂಗಂತ ನಾನು ಕ್ರಾಕ್ಸ್ ಬೇರೆ ಹಾಕೊಂಡ್ ಬಂದಿದ್ನ, ಜಿಗಣೆ ಬೇರೆ ಕಚ್ಚಿತ್ತು ನೋಡಿ ಇಲ್ಲಿ ಸ್ವಲ್ಪ ಬ್ಲಡ್ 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 ಬರ್ತೈತಿ ಇಲ್ಲಿ.
ಏರ್ ಕಲರ್ ಚೇಂಜ್ ಮಾಡ್ಬೋದು ನೋಡು.
ಗೈಸ್, ಆಕ್ಚುಲಿ ಇಲ್ಲಿಗೆ ಬಂದಿದ್ವಲ್ಲ, ಸಕ್ಕದಾಗೆ ಇತ್ತು. ಬಟ್ ಏನಂದ್ರೆ ಜಾಸ್ತಿ ಫಾಗ್ ಇತ್ತ, ಜಾಸ್ತಿ ಫಾಗ್ ಇರೋದ್ರಿಂದ ಕ್ಲೀನಾಗಿ ವ್ಯೂಗಳೇ ಕಾಣಿಸ್ಲಿಲ್ಲ, ಜಾಸ್ತಿ ಬೆಟ್ಟ ಗುಡ್ಡಗಳೇ ಕಾಣಿಸ್ಲಿಲ್ಲ. ಬರೀ ಫಾಗು ಫಾಗು, ಜಾಸ್ತಿ ಗಾಳಿ, ಬರೀ ನೆಲನೇ ನೋಡ್ಕೊಂಡ್ ಬರೋದೇ ಆಯ್ತು. ಸುತ್ತಮುತ್ತ ನೋಡಿದ್ರೆ ಏನು ಕಾಣ್ಲಿಲ್ಲ. ಅದೊಂದ್ ಸ್ವಲ್ಪ ಬೇಜಾರಾಯ್ತು. ಫಾಗ್ ಏನೋ ಸ್ವಲ್ಪ ಕಡಿಮೆ ಇದ್ದಿದ್ರೆ ಇನ್ನ ಚೆನ್ನಾಗಿರೋದು ವ್ಯೂ ಪಾಯಿಂಟ್ ಎಲ್ಲ. ಊಟ ಮಾಡೋಣ ಅಂತ ಇಲ್ಲಿ ಬಂದಿದೀವಿ. ಅದು ಸಿಟಿಗೆಲ್ಲ ಬಂದಾಯ್ತಾ, ಇಲ್ಲಿ ಊಟ ಮಾಡೋಣ ಅಂತ ಅನ್ಬಿಟ್ಟು ಇಲ್ಲಿ ಯಾವ್ದೋ ಬಿರಿಯಾನಿ ಕಟ್ಟೆ ಹತ್ರಕ್ಕೆ ಈಗ ಬಂದಿದೀವಿ. ಏನೋ ಜಿಗ್ಣೆ, ಜಿಗ್ಣೆನಾ?
ತುಳಿಲ್ಲ.
ಇಲ್ಲಿ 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 ಜಿಗ್ಣೆ ಜಿಗ್ಣೆ ಜಿಗ್ಣೆ. ಖಾಲಿ ಖಾಲಿ ರೋಡ್ ಇರ್ಲಿ ತಡಿ, ಅವಾಗ ಇದ್ ಮಾಡಿದ್ದೆ.
Guys, finally we reach Hassan guys. ಎಷ್ಟು ಕರೆಕ್ಟಾಗಿ ಆರು ಗಂಟೆ ಗುರು. ಈಗ ನಮ್ಮ ಲವ ಈಗ ನಮ್ಮ ಮನೆಗೆ ಬಿಡ್ತಾನೆ. ಜೋರಾಗಿ ಬೇರೆ ಗಾಳಿ ಬೇರೆ ಬೀಸ್ತೈತೆ ಗುರು, ಚಳಿ ಚಳಿ ಬೇರೆ ಆಗ್ತೈತೆ ಗೈಸ್. ಮನೆಗೆ ಬಂದಾಯ್ತು. ಮನೆಗೆ ಬಂದ ತಕ್ಷಣ ಏನಪ್ಪ ನನ್ನ ಮಗ ಆಲ್ರೆಡಿ ಊಟ ಮಾಡ್ತಾನಲ್ಲ ಅನ್ಕೋತೀರಾ. ಆ್ಯಕ್ಚುಲಿ ಈಗ ಊಟದ ಟೈಮೇ. ಮನೆಗೆ ಬಂದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಆಮೇಲೆ ವ್ಲಾಗು ಎಡಿಟ್ ಮಾಡೋಣ ಅಂತ ಕುತ್ಕೊಂಡೆ. ಸುಮಾರಿತ್ತು ವ್ಲಾಗ್ ಎಲ್ಲ ಎಡಿಟ್ ಮಾಡೋಕ್ಕೆ. ಅಂತೂ ಫೈನಲ್ ಆಗಿ ವ್ಲಾಗು ಎಲ್ಲ ಎಡಿಟ್ ಎಲ್ಲ ಆಯಿತು ಗೈಸ್. ಈಗ ವ್ಲಾಗು ಎಂಡ್ ಮಾಡೋ ಟೈಮ್ ಬಂದೈತೆ. ನಮ್ಮಮ್ಮ ಈಗ ಊಟ ರೆಡಿ ಮಾಡಿಕೊಟ್ಟವ್ರೆ, ಚಪಾತಿ ಜೊತೆಗೆ ಪನ್ನೀರ್ ಗ್ರೇವಿ ಮಾಡಿಕೊಟ್ಟವ್ರೆ. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ವ್ಲಾಗು ಹೆಂಗನ್ನಿಸ್ತು ಕಮೆಂಟ್ ಮಾಡಿ. ಇದೇ ಥರ ಟ್ರಿಪ್ಪಿಂದು ವ್ಲಾಗ್ಸ್ ಏನಾದ್ರು ಬರ್ಬೇಕು ಅದು ಕಮೆಂಟ್ ಮಾಡಿ ಗೈಸ್. ಇವತ್ತು ಆ್ಯಕ್ಚುಲಿ ಬೈಕಲ್ಲಿ ಓಡೋಣ ಅಂತ ಪ್ಲಾನ್ ಇದ್ದಿದ್ದು, ಬಟ್ ಅದು ಕ್ಯಾನ್ಸಲ್ ಆಯಿತು. ಅದಕ್ಕೆ ಕಾರಣ ಇವರೇ.
ಬೆಟ್ಟ ಕುಸಿತಾ ಇದೆ ಮಳೆ.
ಬಟ್ ಆ ಜಾಗದಲ್ಲಿ ಬೆಟ್ಟ ಕುಸ್ತಿಲ್ಲ ಅಮ್ಮ ಇದುವರೆಗೂ.
ಆಗ್ಲಿ.
Guys, thank you for watching. Bye.